ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ, ಕನ್ನಡ ಭಾರತಿ ಇರು ಸಂಘಟನೆಯ ಸಂಚಾಲಕ. ಇವತ್ತು ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕು. ನನಗಿದು ತುಂಬ ಮನಸ್ಸಲ್ಲಿ ಕೊರಗ್ತಾ ಇತ್ತು ಸುಮಾರು ದಿನದಿಂದ. ಇದು ಈ ಭಾಳ ತಪ್ಪು ನಡೀತಾ ಇದೆ ಬೆಂಗಳೂರಿನ ವಿಷಯದಲ್ಲಿ ಅಂತ. ಇದು ಏನಪ್ಪ ಅಂತಂದರೆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅವರು ಅವರ ಪೆಟ್ ಪ್ರಾಜೆಕ್ಟ್ ಒಂದು ಪೆಟ್ ಪ್ರಾಜೆಕ್ಟ್ ಒಂದು ಬೆಂಗಳೂರು ಟನಲ್ ರೋಡ್ ಅಂತ ಮಾಡೋಕ್ಕೆ ಹೊರಟಿದ್ದಾರೆ. ಅದಕ್ಕೆ ಅಂದರೆ ಅವ್ರು ಮುಂದಾಳತ್ವ ತಗೊಂಡಿದ್ದಾರೆ, ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಅದು ಬೇಸಿಕ್ಲಿ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದು ತುಂಬ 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 ತಪ್ಪು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ತುಂಬ ಹಾನಿ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಅವ್ರು ಹಾನಿ ಮಾಡೋದು ಉದ್ದೇಶ ಅಲ್ಲ ಅವ್ರದ್ದು, ಆದರೂ ಕೂಡ ಅವ್ರು ಮಾಡ್ತಾ ಇರೋ ಕೆಲಸದಿಂದ ನಮಗೆ ಅದರ ಪರಿಣಾಮ ತುಂಬ ಹಾನಿಕರವಾಗಿರುತ್ತೆ. ನಮ್ಮ ಬೆಂಗಳೂರಿಗೂ ಭಾಳ ಹಾನಿಕರ, ಕರ್ನಾಟಕಕ್ಕೂ ಹಾನಿಕರ. ತಪ್ಪು ಹೆಜ್ಜೆಗಳು ತಗೋತಾ ಇದ್ದಾರೆ ನನಗನ್ಸುತ್ತೆ. ಅದಕ್ಕೆ ನಾನು ಆ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡಬೇಕು, ಎಲ್ಲರ ಹತ್ರ ಹಂಚ್ಕೋಬೇಕು. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರೇ ನಮಸ್ಕಾರ. ನಾನು ನಿಮಗೆ ನಿಮ್ಮನ್ನು ಡೈರೆಕ್ಟ್ ಡೈರೆಕ್ಟ್ ಉದ್ದೇಶಿಸಿ ಮಾತಾಡ್ತೀನಿ, ಯಾಕೆಂದರೆ ಇದಕ್ಕೆ ನೀವೇ ಇನ್ಚಾರ್ಜು ಈ ಈ ಪೆಟ್ ಪ್ರಾಜೆಕ್ಟ್ಗೆ, ಬೆಂಗಳೂರು ಟನಲ್ ರೋಡ್ಗೆ. ಆದರೆ ಇದನ್ನ ಎಲ್ಲರೂ ಗಮನ ಕೊಟ್ಟು ಕೇಳಬೇಕು. ಕರ್ನಾಟಕ ಸರ್ಕಾರ ಇದಕ್ಕೆ ಜವಾಬ್ದಾರಿ, ನಮ್ಮ ಎಮ್ ಎಲ್ ಎಗಳ ಜವಾಬ್ದಾರಿ, ಎಂ ಪಿಗಳ ಜವಾಬ್ದಾರಿ. ಎಲ್ಲರೂ ದಯವಿಟ್ಟು ಗಮನ ಕೊಟ್ಟು ಕೇಳಿ. ಡಿ ಕೆ she ಅವರೇ, ನಿಮ್ಮಲ್ಲಿ ಮತ್ತೆ ನಾನು ಬೇಡ್ಕೋತೀನಿ, ದಯವಿಟ್ಟು ಕೇಳಿ. ಈಗ ಈ ಬೆಂಗಳೂರು ಟನಲ್ ರೋಡ್ ಪ್ರಾಜೆಕ್ಟ್ ಅಂತ ಏನು ಮಾಡೋಕ್ಕೆ ಹೊರಟಿದ್ದೀರಿ, ಮಾಡೋಕ್ಕೆ ಶುರು ಮಾಡಿದ್ದೀರಿ, ಅದಕ್ಕೆ ತಯಾರಿಗಳು, ಕೆಲಸಗಳು, ಅದು ಸಿಲ್ಕ್ ಬೋರ್ಡಿಂದ ಹೆಬ್ಬಾಳ ಜಂಕ್ಷನ್ಗೆ ಒಂದು ಟನಲ್ ರೋಡ್ ಮಾಡ್ತಾಯಿದ್ದೀರಿ, ಹದಿನೆಂಟು ಕಿಲೋಮೀಟರ್ ಚಿಲ್ಲರೆ. ಓಕೆ, ಅದಕ್ಕೆ ಸುಮಾರೊಂದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬಡ್ಜೆಟ್ ಹಾಕಿದ್ದೀರಿ. ಇದು ಇದಕ್ಕೆ ಸಾರ್ವಜನಿಕವಾಗಿ ನನಗರ್ಥ ಆಗಿರೋ ಹಾಗೆ ಸಾರ್ವಜನಿಕವಾಗಿ ಸರ್ಕಾರ ಹೇಳಿರೋದು, ಇದಕ್ಕೆ ಉದ್ದೇಶ ಬಂದು ಬೆಂಗಳೂರಲ್ಲಿ ಟ್ರಾಫಿಕ್ ದಟ್ಟಣೆ ಕಡಿಮೆ ಮಾಡಬೇಕು, ಟ್ರಾಫಿಕ್ ಡಿ ಕಂಜೆಷನ್ ಇದೆ ಅದನ್ನ ಡಿಕಂಜೆಸ್ಟ್ ಮಾಡಬೇಕು, ಅದು ಪೀಕ್ ಅವರ್ಸಲ್ಲಿ ಟ್ರಾಫಿಕ್ ಕಂಜೆಷನ್ ಇದೆ ಅದಕ್ಕೆ ಕಡಿಮೆ ಮಾಡಬೇಕು ಅಂತ ಹೇಳಿ. ಆದರೆ ಇದರಲ್ಲಿ ಈ ಬಹಳಷ್ಟು ಸಮಸ್ಯಾತ್ಮಕ ಪ್ರಶ್ನೆಗಳು ಬರುತ್ತೆ. ಈಗ ಬೆಂಗಳೂರಿನ ಬೆಂಗಳೂರು ದೊಡ್ಡೂರು, ಏನು ಅಂದಾಜು ಒಂದು ಕಾಲಿಂದ ಒಂದೂವರೆ ಕೋಟಿ ಜನ ಜನಸಂಖ್ಯೆ. ಆ ಡಿ ಪಿ ಆರ್ ಕರ್ನಾಟಕ ಸರ್ಕಾರ ಪಬ್ಲಿಷ್ ಮಾಡಿರೋ ಡಿ ಪಿ ಆರಲ್ಲೂ ಕೂಡ ಒನ್ ಪಾಯಿಂಟ್ ತ್ರೀ ಕ್ರೋರ್ ಅಂತ ಏನೋ ಹೇಳುತ್ತೆ. ದೊಡ್ಡೂರು. ಇಲ್ಲಿ ಪಾಪ್ಯುಲೇಷನ್ ಡೆನ್ಸಿಟಿ ಅಂದರೆ ವಾಸಿಗರ ದಟ್ಟಣೆ ತುಂಬ ಜಾಸ್ತಿ ಇದೆ, ಜಾಗ ಕಡಿಮೆ ಇದೆ, ಹಾಗಾಗಿ ಕಂಜೆಷನ್ ತುಂಬ ಆಗ್ತಾ ಇದೆ. ಈ ಕಂಜೆಷನ್ ಯಾತಕ್ಕಾಗತ್ತೆ, ಎಲ್ಲಿಂದ ಆಗುತ್ತೆ ಅಂತಂದರೆ, ಯೋಚನೆ ಮಾಡಿ, ಏನು ಬರೀ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಕಡೆ ಹೋಗೋರಿಗೆ ಮಾತ್ರ ಇದು ಅವಶ್ಯಕತೆ ಇದೆಯಾ, ಅವರಿಂದ ಆಗ್ತಾ ಇದೆಯಾ, ಅಥವಾ ಸಿಲ್ಕ್ ಬೋರ್ಡಿಂದ ಹೆಬ್ಬಾಳದ ಕಡೆ ಹೋಗೋರಿಗೆ ಅವಶ್ಯಕತೆ ಇದ್ದು ಅವರು ಅವರಿಂದ ಈ ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆಯಾ? ಬೆಂಗಳೂರು ಇಡೀ ಬೆಂಗಳೂರಲ್ಲಿ ಆ್ಯಕ್ಚುಲಿ ಬೆಂಗಳೂರನ್ನು ಮ್ಯಾಪ್ ಹಾಕಿದ್ರೆ ಒಂದು ಈ ರೌಂಡ್ ಗಡಿಯಾರದ ರೀತಿ ಬರುತ್ತೆ. ಆಮೇಲೆ ಒಂದು ಸರ್ಕಲ್, ಅಂದಾಜಾಗಿ ಸರ್ಕಲ್ ಥರ ನೋಡಿಕೊಂಡ್ರೆ ಎಲ್ಲ ಕಡೆ ಜನ ವಾಸ ಮಾಡ್ತಾರೆ, ಎಲ್ಲ ಕಡೆಯಿಂದ ಎಲ್ಲ ಕಡೆಗೆ ಜನ ಓಡಾಡ್ತಾರೆ. ಅವರ ಕೆಲಸಕ್ಕೆ ಹೋಗೋದಕ್ಕಾಗಲಿ, ಕೆಲಸದಿಂದ ವಾಪಸ್ ಬರೋದಕ್ಕಾಗಲಿ, ಅವರ ವ್ಯಾಪಾರಕ್ಕಾಗಲಿ ಅಥವಾ ಏನೇನು ಏನು ಆಸ್ಪತ್ರೆಗೆ, ಡಾಕ್ಟರ್ ಹತ್ರ, ವಿದ್ಯಾಭ್ಯಾಸಕ್ಕೆ, ಅವ್ರು ಬೇರೆ ಬೇರೆ ಕಾರಣಗಳಿಂದ ಓಡಾಡ್ತಾರೆ. ಎಲ್ಲ ಜನ ಎಲ್ಲ ಕಡೆಯಿಂದ ಓಡಾಡ್ತಾರೆ. ಹಾಗಾಗಿ ಬೆಂಗಳೂರು ಟ್ರಾಫಿಕ್ ಕಂಜೆಷನ್ ಬಂದು ಎಲ್ಲರಿಗೂ ಸಂಬಂಧಪಟ್ಟಿರೋದು. ಬರೀ ಕೇವಲ ಸಿಲ್ಕ್ ಬೋರ್ಡಿಂದ ಹೆಬ್ಬಾಳದ ಕಡೆ ಹೋಗೋರು, ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಕಡೆ ಹೋಗೋರು, ಅವರಿಂದ ಮಾತ್ರ ಟ್ರಾಫಿಕ್ ಕಂಜೆಷನ್ ಆಗಿಲ್ಲ. ಸೊ ಯಾತಕ್ಕೆ ನೀವು ಇಲ್ಲಿ ಒಂದು ಟನಲ್ ರೋಡ್ ಮಾಡಿಬಿಟ್ರೆ ಇಡೀ ಬೆಂಗಳೂರು ಟ್ರಾಫಿಕ್ ಕಂಜೆಷನ್ಗೆ ಏನಾದರೂ ಅದು ಕಡಿಮೆ ಆಗೋಗುತ್ತೆ ಅಂತ ಹೇಗೆ ಹೇಳ್ತೀರಿ ನೀವು? ಅಷ್ಟೇ ಅಲ್ಲ, ಒಂದು ಇನ್ನೊಂದು ಬ ನಿಮಗೆ ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡಬೇಕು ಅಂದರೆ ರೋಡ್ ಸರ್ಫೇಸ್ ಮೇಲೆ, ಭೂಮಿ ನೆಲದ ಮೇಲೆ ಮಾಡಿರೋ ರೋಡಲ್ಲಿ ಹೋಗೋದಕ್ಕೆ ಜಾಗ ಇಲ್ಲ. ಎಲ್ಲ ಮನೆಗಳಿದೆ, ಬಿಲ್ಡಿಂಗ್ಗಳಿದೆ, ರೋಡುಗಳಿದೆ. ಆ ರೋಡುಗಳ ಸೈಡಲ್ಲಿ ಕಾರ್ ಕಾರ್ ನಿಲ್ಲಿಸಿರ್ತಾರೆ, ವಾಹನಗಳು ನಿಂತಿರ್ತಾರೆ, ಜನ ತುಂಬ ಜ ಜಾಸ್ತಿ ಜನ ಇದ್ದಾರೆ. ಅದಕ್ಕೆ ನೀವು ಟನಲ್ ರೋಡ್ ಮಾಡಬೇಕಂತಿದ್ದೀರಿ. ಅದಕ್ಕೆ ಅದು ಏನು ಮಾಡ್ಬೋದು? ಮೇಲ್ಗಡೆ ಏನು ಈ ಫ್ಲೈಓವರ್ಗಳ ಥರ ಮಾಡ್ಬೋದು, ಅಥವಾ ನೀವು ಅಂಡರ್ಗ್ರೌಂಡ್ ಟನಲ್ಸ್ ಮಾಡ್ಬೋದು. ನೀವು ಟನಲ್ ರೋಡ್ ಯಾತಕ್ಕೆ ಮಾಡ್ತಾ ಇದ್ದೀರಿ? ಬೆಂಗಳೂರಲ್ಲಿ B M R C L, Bengaluru metro train system ಇದೆ. ಅದು ಏನು ಅದರ ಅದು ಟ್ರ್ಯಾಕ್ ರೆಕಾರ್ಡ್ ಇದೆ. ಬರೀ ಬೆಂಗಳೂರಲ್ಲ, ಡೆಲ್ಲಿಲಿ ಮೆಟ್ರೋ ಟ್ರೈನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ, ಟ್ರ್ಯಾಕ್ ರೆಕಾರ್ಡ್ ಇದೆ. ಇವಾಗ ಯಾವುದೇ ಸಿಟಿಯಲ್ಲಿ, ಮೆಟ್ರೋ ಸಿಟಿಗಳಲ್ಲಿ ಪ್ರಪಂಚದಲ್ಲಿ ನನಗೆ ತಿಳಿದಿರೋ ಹಾಗೆ ಬಸ್ಸುಗಳಿರುತ್ತೆ, ಬಟ್ ಮೇಯ್ನ್ ಅದು ಟ್ರೈನ್ ಸಿಸ್ಟಮ್, ಟ್ರೈನ್ಸ್ ಓಡೋದು ತುಂಬ ಏನೋ ತುಂಬ ಕಾಮನ್. ಅದು ಬಹಳ ದಶಕಗಳಿಂದ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇರೋವಂಥದ್ದು. ಈ ಟನಲ್ ರೋಡ್ ಮಾಡೋದು ಈ ಇಂಥ ಟ್ರಾಫಿಕ್ ಕಂಜೆಷನ್ ನಾನು ಎಲ್ಲೂ ನಾನು ಜಾಸ್ತಿ ಎಲ್ಲೂ ಕೇಳಿಲ್ಲ ನಿಜವಾಗ್ಲೂ. ಈ ಥರ ಟನಲ್ ರೋಡ್ ಮಾಡ್ತಾರೆ. ಉದಾಹರಣೆಗೆ ಇಂಗ್ಲೀಷ್ ಚಾನೆಲ್ ಕೆಳಗಡೆ ಒಂದು ಟನಲ್ ರೋಡ್ ಇದೆ, ಟನಲ್ ಟ್ರೈನ್ ಸಿಸ್ಟಮು ಇದೆ. ಆದರೆ ಮೆಟ್ರೋಪಾಲಿಟನ್ ಸಿಟೀಸ್ ಕೆಳಗೆ ಮಾಡಿರೋದೆಲ್ಲೂ ಕೇಳಿಲ್ಲ. And it does not make any sense. ಒಂದು ಇವಾಗ ಹಲವಾರು ಹಲವಾರು ಆಯಾಮಗಳ ಆಯಾಮಗಳನ್ನು ನೋಡಿ. ಆಮೇಲೆ ನಿಮ್ಮ ಡಿ ಪಿ ಆರ್ ಏನು ಪಬ್ಲಿಷ್ ಮಾಡಿದ್ರಿ, ಅದರಲ್ಲಿ ಹೇಳ್ತಾರೆ ಏನು ಪೊಲ್ಯೂಷನ್ ಕಡಿಮೆ ಮಾಡಬೇಕು, clean energy, clean transport, quick transport ಅಂತ ಏನೇನೋ ಹೇಳ್ತಾರೆ. ಆಮೇಲೆ ಎನರ್ಜಿ ಕನ್ಸಂಪ್ಷನ್ನು ಏನೇನೋ ಹೇಳ್ತಾರೆ, ರೈಟ್? ಬಟ್ ಎನರ್ಜಿ ಕನ್ಸಂಪ್ಷನ್ ನೋಡಿದ್ರೆ ಎಷ್ಟೋ ದಶಕಗಳಿಂದ well established basic engineering principle. By the way, ನಾನು ಇಂಜಿನಿಯರ್ ಅಲ್ಲ, ನಂದು ವೈದ್ಯಕೀಯ ಬ್ಯಾಕ್ಗ್ರೌಂಡ್, ನಾನು ಮೆಡಿಕಲ್ ಡಾಕ್ಟರ್ ಬ್ಯಾಕ್ಗ್ರೌಂಡ್ ನಾನು. ಡಿ ಕೆ she ಅವರೇ, ನನಗೆ ಗೊತ್ತಿರೋ ನೀವು ಇಂಜಿನಿಯರ್ ಅಲ್ಲ, ಬಟ್ ನೀವು ಅಧಿಕಾರದಲ್ಲಿದ್ದೀರಿ, ನೀವು ಬಹಳ ಐಶ್ವರ್ಯ ಐಶ್ವರ್ಯವಂತರು. ನೀವು ಎಂಥ ಇಂಜಿನಿಯರ್ ಸರ್ವಿಸ್ ಬೇಕಾದ್ರೂ ನೀವು ಕನ್ಸಲ್ಟೆನ್ಸಿ ತೊಗೋಬೋದು, ತೊಗೊಂಡಿದ್ದೀರಿ ಕೂಡ. ಒಂದು ಕನ್ಸಲ್ಟೆನ್ಸಿ ಒಂದು ಕನ್ಸಲ್ಟೆನ್ಸಿ ಯಾರೋ ನಿಮಗೆ ಡಿ ಪಿ ಆರ್ ಮಾಡಿಕೊಟ್ಟಿದ್ದಾರೆ ಸರ್ಕಾರಕ್ಕೆ, right? Basic principle, rail transport is much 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 cheaper than road transport. ಅಂದರೆ ಕಂಬಿಗಳ ಮೇಲೆ ಸಂಚಾರ ಎನರ್ಜಿ ಕನ್ಸಂಪ್ಷನ್ ದೃಷ್ಟಿಯಿಂದ ರೋಡ್ಗಳ ಮೇಲೆ ಸಂಚಾರ ನಡೆಯೋದಕ್ಕಿಂತ ತುಂಬ ತುಂಬ ಚೀಪ್. ನಾನು ಎಷ್ಟು ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದೆ ನಾನು ಅಮೇರಿಕಾದಲ್ಲಿ ವಾಸ ಮಾಡ್ತಾ ಇದ್ದಾಗ ಅಲ್ಲಿ ಯಾವಾಗ ಆವಾಗ ಸುಮಾರು ಈ ಥರ ಮಾತುಕತೆಗಳು ನಡೀತಾ ಇತ್ತು, ಎನರ್ಜಿ ಕನ್ಸಂಪ್ಷನ್ ಅಂತೆ, ಕ್ಲೈಮೇಟ್ ಚೇಂಜ್ ಅಂತೆ, ಕಾರ್ಬನ್ ಫುಟ್ ಪ್ರಿಂಟ್ ಅಂತೆ, ಇದು ಇದ್ರ ಬಗ್ಗೆ ಎಲ್ಲ. ಆವಾಗ ಒಂದು ಅಲ್ಲಿ ಒಂದು ಟ್ರೈನ್ ಕಂಪ್ನಿ, ಅಲ್ಲಿ ಪ್ರೈವೇಟ್, ಅಲ್ಲಿ ಟ್ರೈನ್ ಕಂಪ್ನೀಸ್ ಎಲ್ಲ ಪ್ರೈವೇಟ್, ಓಕೆ, ಒಂದು private try train company T ವಿಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತಾ ಇತ್ತು, one gallon of diesel can can give can carry five hundred ton miles ಅಂತ. ಅಂದರೆ five hun five hundred tons for one mile or five hundred one ton for five hundred miles ಅಂತೇಳಿ. ನನಗೆ ಅದು ಫಸ್ಟ್ ಕೇಳಿದಾಗ ಅಬ್ಬಾ ಎಷ್ಟು ಇಂಪ್ರೆಸಿವ್ ಅಂತ ಅನ್ನಿಸ್ತು. ಇವಾಗ ಆ್ಯಕ್ಚುಲಿ ಯಾರು ಬೇಕಾದರೂ ಗೂಗಲ್ ಸರ್ಚ್ ಮಾಡಿ ನೋಡ್ಬೋದು. ಅದು ಇಡೀ ಪ್ರಪಂಚದಲ್ಲಿ ಆ ಥರ ಡೇಟಾ, ಆ ಥರ that is the that is the truthful information. ಈಗ ಒಂದು ಲೀಟರ್ ಡೀಸೆಲ್ಗೆ, ಡೀಸೆಲ್ ಟ್ರೈನಲ್ಲಾದರೆ ಒಂದು ಲೀಟರ್ ಡೀಸೆಲ್ನ ಹಾಕಿದ್ರೆ ಕನ್ಸಂಪ್ಷನ್ಗೆ ಲೆವೆಲ್ ಸರ್ಫೇಸಲ್ಲಿ, ಅಂದರೆ ಏನು ಬೆಟ್ಟ ಹತ್ತಾ ಇರೋದಲ್ಲ, ಬೆಟ್ಟದಿಂದ ಇಳಿ ಇಳಿತಾ ಇರೋದಲ್ಲ, ಬಟ್ ಲೆವೆಲಾಗಿ ಹೋಗ್ತಾ ಇರೋವಾಗ ಒನ್ ಟನ್ ತೂಕನ ಅದು ಜನ ಆಗಲಿ ಕಾರ್ಗೋ ಆಗಲಿ ಇನ್ನೂರು ಕಿಲೋಮೀಟರ್ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಓಕೆ, ಅದೇ ಇವಾಗ ನಮ್ಮ ಕಾರುಗಳು ಕಾರುಗಳಲ್ಲಿ ಓಡಾಡ್ತೀವಿ, ಕಾರುಗಳಲ್ಲಿ ಸಿಟಿಯಲ್ಲಿ ನಿಂತು ಹೋಗಿ ನಿಂತು ಹೋಗಿ ಇರುತ್ತೆ, ಹೈವೇಯಲ್ಲಿ ಕಂಟಿನ್ಯೂಸ್ ಆಗಿ ಹೋಗೋದಿರುತ್ತೆ. ಸೊ ಈಗ ಹೈವೇಲಿ ಕ ಹೈವೇಯಲ್ಲೂ ಕೂಡ ಒಂದು ಸಾಮಾನ್ಯವಾಗಿ ಒಂದು ಐದು ಜನ ಕೂತ್ಕೊಳ್ಳುವಂಥ ಕಾರ್ ಆದರೆ ಇಪ್ಪತ್ತು ಇಪ್ಪತ್ತೊಂದು ಲೀ ಕಿಲೋಮೀಟ್ರ್ ಒಂದು ಲೀಟ್ರಿಗೆ ಬರುತ್ತೆ ಡೀಸೆಲ್ಗೆ. ಓಕೆ, ಸೊ ಆಲ್ಮೋಸ್ಟ್ ಒಂದು ಎಂಟರಿಂದ ಹತ್ತರಷ್ಟು ಮೋರ್ ಎಫಿಷಿಯಂಟ್ ರೈಲ್ ಟ್ರಾನ್ಸ್ಪೋರ್ಟ್. ಆಮೇಲೆ ಅಷ್ಟೇ ಅಲ್ಲ, ಇನ್ನೊಂದು ಈ ಗೂಗಲ್ ಸರ್ಚ್ ಮಾಡಿದ್ರೆ ಇದು ಸಿಕ್ಕುತ್ತೆ ನೋಡಿ, comparison between efficiency of diesel engines versus electric transport. See, diesel ಟ್ರಾನ್ಸ್ಪೋರ್ಟಲ್ಲಿ the energy efficiency is about forty to forty five percent. ಅಂದರೆ ಅದರಲ್ಲಿ ನೂರು ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇದ್ದರೆ ಅದು ನಲ್ವತ್ತು ನಲ್ವತ್ತೈದು ಕಿಲೋ ಕ್ಯಾಲೋರೀಸಷ್ಟು ಮಾತ್ರ ಅದು ಸರಿಯಾಗಿ ಬಳಕೆ ಆಗುತ್ತೆ, ಇನ್ನು ಮಿಕ್ಕಿದ ವೇಸ್ಟ್ ಆಗುತ್ತೆ. ಅದೇ ಎಲೆಕ್ಟ್ರಿಕ್ ಟ್ರೈನ್ಸಲ್ಲಿ ninety to ninety five percent energy efficiency. ನಾನು ಇಂಜಿನಿಯರ್ ಅಲ್ಲ, ಬಟ್ ಇದನ್ನು ಯಾರು ಬೇಕಾದ್ರೂ I mean basic scientific principles ನೋಡಿ ಅರ್ಥ ಮಾಡಿಕೊಂಡ್ರೆ ಇದನ್ನ ಯಾರು ಬೇಕಾದ್ರೂ ಗೂಗಲ್ ಸರ್ಚಲ್ಲಿ ನೋಡಿ ತಿಳ್ಕೊಬೋದು ಇದನ್ನ. ಸೊ ನೀವು ಎನರ್ಜಿ ಎಫಿಷಿಯನ್ಸಿ ಎನರ್ಜಿ ಎಫಿಷಿಯನ್ಸಿ ಅಂತ ಹೇಳ್ಬಿಟ್ಟು ಟನಲ್ ರೋಡ್ ಯಾಕೆ ಮಾಡ್ತಿದ್ದಾರೆ? ಟನಲ್ ಸರಿಯೇ, ಓಕೆ, ನಾ ಹೇಳ್ದಂಗೆ ಭೂಮಿ ಮೇಲೆ ಸರ್ಫೇಸ್ ಮೇಲೆ ರೋಡ್ಗಳಿಗೆ ಜಾಗ ಸಾಕಾಗದೆ ಹೋದರೆ ಫ್ಲೈಓವರ್ಸ್ ಥರ ಮಾಡ್ಬೋದು, ಟನಲ್ ಮಾಡ್ಬೋದು. ಟನಲ್ ಸರಿಯೇ, ಬಟ್ ರೋಡ್ ಯಾಕೆ? ಸಿ, ಟನಲ್ ಮೆಟ್ರೋ ಸಿಸ್ಟಮ್ ಇದೆ, ಬೆಂಗಳೂರಲ್ಲೇ ಇದೆ, ಡೆಲ್ಲಿಲಿ ತುಂಬ ಇದೆ. It's a very well established track record ಅದಕ್ಕೆ. ಸೊ ಒಂದು ನಾವು tunnel tunnel metro system, extensive tunnel metro system ಮಾಡಬೇಕಲ್ವ? ವ್ಯಾಪಕ ಟನಲ್ ಮೆಟ್ರೋ ಸಿಸ್ಟಮ್ನ ನಾವು ಬೆಂಗಳೂರಲ್ಲಿ ದಟ್ಟಣೆ, ಸಂಚಾರ ದಟ್ಟಣೆ ಹೋಗೋದಕ್ಕೆ ಮಾಡಬೇಕಲ್ವ? ಟನಲ್ ರೋಡ್ ನೀವು ಟನ್ ಅದು ಹೆಂಗೆ ಮಾಡೋಕ್ಕಾಗುತ್ತೆ? ಅಷ್ಟೇ ಅಲ್ಲ, ಈಗ ಈ ನೀವು ಟನಲ್ ರೋಡ್ ಮಾಡಿದ್ರೆ ಎಷ್ಟು ಜನನ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗತ್ತೆ ಅದರಲ್ಲಿ ಒಂದು ಕಾರಲ್ಲಿ? ಇನ್ನೊಂದು ನೋಡಿ, ಈಗ ಮೆಟ್ರೋ ಟ್ರೈನಲ್ಲಿ ಹೋದರೆ ಅಥವಾ ಬಸ್ಸಲ್ಲಿ ಹೋದರೆ ಉದಾಹರಣೆಗೆ, ಅಲ್ಲಿ ಬಸ್ಸಲ್ಲಿ ಕೂರು ಕೂತಿರೋ ಪ್ಯಾಸೆಂಜರ್ಸ್ಗೂ ನನಗೆ ನನಗೂ ಅವ್ರಿಗೂ ಮೊದಲೇನು ಪರಿಚಯ ಇರೋದಿಲ್ಲ. ನಾನು ಕೂತ್ಕೋತೀನಿ, ಅವ್ರು ಕೂತ್ಕೋತಾರೆ, ಅವ್ರು ಅವ್ರು ಎಲ್ಲಿ ಹತ್ತಬೇಕು ಹತ್ತಾರೆ, ಎಲ್ಲಿ ಇಳಿಬೇಕು ಇಳಿತಾರೆ. ಅದೇ ರೀತಿ ಮೆಟ್ರೋ ಟ್ರೈನಲ್ಲೂ ಅಷ್ಟೇ, ನಾನು ಎಲ್ಲಿ ಹತ್ತಬೇಕು ಹತ್ತೀನಿ, ಎಲ್ಲಿ ಇಳಿಬೇಕು ಇಳಿತೀನಿ. ಬೇರೆ ಬೇರೆ ಜನನು ಎಲ್ಲಿ ಹತ್ತಬೇಕು ಹತ್ತಾರೆ, ಇಳಿತಾರೆ. ಒಬ್ಬರೊಬ್ಬರು ಪರಸ್ಪರ ಪರಿಚಯ ಇರೋ ಅವಶ್ಯಕತೆ ಇಲ್ಲ. ಪ್ರೈವೇಟ್ ಕಾರಲ್ಲಿ, ನನ್ನ ಕಾರಲ್ಲಿ ಯಾರನ್ನೋ ಕೂರಿಸೋದಕ್ಕೆ ನನಗೆ ಧೈರ್ಯ ಇರೋದಿಲ್ಲ. So it's a huge security risk. ಅಥವಾ ನಾನು ಯಾರ್ದೋ ಕಾರಲ್ಲಿ ಕೂತ್ಕೊಳ್ಳೋಕೆ ನನಗೆ ಧೈರ್ಯ ಇರೋದಿಲ್ಲ. ಹಾಗಾಗಿ the number of people that can be transported by public transport system versus private cars, ಇದು ಅಜಗಜಾಂತರ, ಹೋಲಿಕೆನೇ ಇಲ್ಲ. Public transport system, met bus system ಆಗಲಿ, ಟ್ರೈನ್ ಸಿಸ್ಟಮ್ ಆಗಲಿ, ಅದರಲ್ಲಿ ಟ್ರೈನ್ ಸಿಸ್ಟಮ್, ಈಗ ನಾವು ಟ್ರೈನ್ ಸಿಸ್ಟಮಲ್ಲಿ ಮಾತಾಡ್ತಾ ಇದ್ದೀವಿ, ಟನಲ್ ಮಾತಾಡ್ತಾ ಇದ್ದೀವಿ, ಓಕೆ. ಮೆಟ್ರೋ ಟನಲ್ ಸಿಸ್ಟಮಲ್ಲಿ ಎಷ್ಟು ಜನನ ಬೇಕಾದರೂ ಟ್ರಾನ್ಸ್ಪೋರ್ಟ್. ಇವಾಗ ಒಂದು ಟ್ರೈನಲ್ಲಿ, ಬೆಂಗಳೂರು ಮೆಟ್ರೋ ಅಲ್ಲಿ ಒಂದು ಟ್ರೈನ್ ಕೆಪಾಸಿಟಿ ಎರಡು ಸಾವಿರ ಜನ. ಸೊ ಒಂದು ಟ್ರೈನು ಟ್ರಾವೆಲ್ ಮಾಡಿದ್ರೆ ಎರಡು ಸಾವಿರ ಜನ ಮಾಡ್ಬೋದು. ಅದೇ ಎರಡು ಸಾವಿರ ಜನಕ್ಕೆ ಎಷ್ಟು ಕಾರುಗಳು ಬೇಕು ಯೋಚನೆ ಮಾಡಿ. ಅಷ್ಟೇ ಅಲ್ಲ, ಒಂದು ಟ್ರಾಫಿಕ್, I mean ಸಂಚಾರದ ಅವಶ್ಯಕತೆ ಇದ್ದ ಹಾಗೆ ಒಂದ್ರ ಹಿಂದೆ ಒಂದು ಟ್ರೈನ್ ಬಿಡ್ಬೋದಲ್ವಾ? ಇವಾಗ ಬೆಂಗಳೂರು ಮೆಟ್ರೋ ಅಲ್ಲಿ ಪ್ರತಿ ಮೂರು ನಿಮಿಷಕ್ಕೆ ಒಂದೊಂದು ಟ್ರೈನು ಪೀಕ್ ಅವರ್ಸಲ್ಲಿ ಹೋಗುತ್ತೆ. ಆ್ಯಕ್ಚುಲಿ ನೀವು ಅಗೈನ್ ಗೂಗಲ್ ಸರ್ಚ್ ಮಾಡಿದ್ರೆ ಇದು ಸಿಕ್ಕತ್ತೆ ನಿಮಗೆ, Bengaluru metro train frequency capacity, maximum capacity ಎಷ್ಟು ಅಂತ. ಬೆಂಗಳೂರು ಮೆಟ್ರೋ ಸಿಸ್ಟಮಲ್ಲಿ maximum capacity every ninety seconds a train can run. ಪ್ರತಿ ಒಂದೂವರೆ ನಿಮಿಷಕ್ಕೆ ಒಂದು ಟ್ರೈನ್ ಹೋಗ್ಬೋದು, ಅಷ್ಟು ಕೆಪಾಸಿಟಿ ಇದೆ. ಅಲ್ಲಿಗೆ ಒಂದು ಗಂಟೆಗೆ ಎಷ್ಟು ಟ್ರೈನ್ ಹೋಗ್ಬೋದು? ಫುಲ್ ಕೆಪಾಸಿಟಿಯಲ್ಲಿ ನಲವತ್ತು ಟ್ರೈನ್ ಹೋಗ್ಬೋದು. ನಲವತ್ತು ಟ್ರೈನಲ್ಲಿ ಒಂದೊಂದು ಟ್ರೈನಲ್ಲಿ ಆರು ಕೋಚ್ ಇರೋ ಟ್ರೈನಲ್ಲಿ ಎರಡು ಸಾವಿರ ಪ್ರಯಾಣಿಕರು ಹೋಗೋದಕ್ಕೆ ಸಾಧ್ಯ ಆದರೆ, ನಲವತ್ತು ಟ್ರೈನಲ್ಲಿ ಎಂಬತ್ತು, ಒಂದು ಗಂಟೆಗೆ ಎಂಬತ್ತು ಸಾವಿರ ಜನನ ಟನಲ್ ಮೆಟ್ರೋ ಸಿಸ್ಟಮಲ್ಲಿ ಕ್ಯಾರಿ ಮಾಡ್ಬೋದು. ಅದೇ ಟನಲ್ ರೋಡ್ ಸಿಸ್ಟಮಲ್ಲಿ ಕೆಪಾಸಿಟಿ ಏನು, ಪ್ರೊಜೆಕ್ಟೆಡ್ ರೋಡ್ ಕೆಪಾಸಿಟಿ ನಿಮ್ಮ ಡಿ ಪಿ ಆರಲ್ಲೇ ಅಲ್ಲೂ ಇರ್ಬೋದು, ಬಟ್ ಅಲ್ಲಿ I think ಅಲ್ಲೂ ಇದೆ ಅಂತ ಅನ್ಕೋತೀನಿ. ಬಟ್ ನೀವು ಗೂಗಲ್ ಸರ್ಚ್ ಮಾಡಿ ನೋಡಿ, ಆ್ಯಕ್ಚುಲಿ ಅಲ್ಲೇ ಇರಬೇಕು, ಮೆಟ್ರೋ ಡಿ ಪಿ ಆರಲ್ಲೇ ಇರಬೇಕು. ಅಧ್ಯಯನ ಮಾಡಿರೋದ್ರಲ್ಲಿ ಒಂದು ಗಂಟೆಗೆ ಸಾವಿರದ ಇನ್ನೂರಿಂದ ಸಾವಿರದ ಎಂಟುನೂರು ಕಾರ್ಗಳು ಹೋಗ್ಬೋದು ಅಷ್ಟೇ. ಸೊ ಒಂದು ಕಾರ್ಗೆ ಐದೈದು ಜನ ಕೂತ್ಕೊಳ್ಳೋದಿಲ್ಲ ನಾ ಹೇಳ್ದಂಗೆ, ಯಾಕೆ because private ಕಾರ್ಗಳಲ್ಲಿ ಯಾರೋ ಪ ಪರಿಚಯ ಇಲ್ದವ್ರನ್ನ ಕೂಡಿಸ್ಕೊಡಲ್ಲ ಕೂಡಿಸ್ಕೊಳ್ಳಲ್ಲ ಯಾರು, ಅದು ತುಂಬ ಅಪಾಯಕಾರಿ. ಹಾಗಾಗಿ ಸರಾಸರಿ ಎಷ್ಟು, ಒಂದು ಕಾರಲ್ಲಿ ಇಬ್ಬರು ಹೋಗ್ತಾರಾ, ಮೂವರು ಹೋಗ್ತಾರಾ? ಇಬ್ಬರು ಅಂತ ಅಂದ್ಕೊಂಡ್ರೆ ಅಥವಾ ಎರಡೂವರೆ ಅಂತ ಅಂದ್ಕೊಳ್ಳೋಣ ಸರಾಸರಿ. ಓಕೆ, ಎರಡೂವರೆ ಅರ್ಧ ಮನುಷ್ಯ ಕೂತ್ಕೊಳ್ಳಲ್ಲ, ಬಟ್ ಇಬ್ಬರು ಕೂತ್ಕೊ ಸರಾಸರಿ ಎರಡೂವರೆ ಅಂತ ಅಂದ್ಕೊಂಡ್ರು ಕೂಡ ಸಾವಿರದ ಇನ್ನೂರು ಕಾರುಗಳು, thousand two hundred thousand eight hundred ಅಂತ ಹೇಳಿದ್ದಾರೆ. It's a big range. ಅಂದರೆ ಸಾವಿರದ ಇನ್ನೂರು ಕಾರ್ ಹೋದರೆ, ಇಬ್ಬರಿಬ್ಬರು ಹೋದರೆ ಎರಡು ಸಾವಿರದ ನಾನ್ನೂರು ಜನ. ಸಾವಿರದ ಎಂಟುನೂರು ಕಾರುಗಳು ಹೋದರೆ, ಇಬ್ಬರಿಬ್ಬರು ಹೋದರೆ ಮೂರು ಸಾವಿರದ ಆರುನೂರು ಜನ. ಎರಡೂವರೆ ಅಂತಂದರೆ ಮೂರು ಸಾವಿರದ ಆರುನೂರು, ನಾಲ್ಕು ಸ ನಾಲ್ಕೂವರೆ ಸಾವಿರ ಜನ ಹೋಗ್ಬೋದು. ಅಂದಾಜಾಗಿ ಒಂದು ಗಂಟೆಗೆ ಟನಲ್ ರೋಡಲ್ಲಿ ಮ್ಯಾಕ್ಸಿಮಮ್ ಕೆಪಾಸಿಟಿ, ಎಲ್ಲೂ ಕಂಜೆಷನ್ ಇಲ್ಲ, ಎಂಟ್ರಿ ಪಾಯಿಂಟ್ಸಲ್ಲಿ ಕಂಜೆಷನ್ ಇಲ್ಲ, ಎಕ್ಸಿಟ್ ಪಾಯಿಂಟಲ್ಲಿ ಕಂಜೆಷನ್ ಇಲ್ಲ ಅಂತಂದ್ರೂ ಕೂಡ ಅದು ಇದು ಸ್ಪೀಡ್ ಡಿಸೈನ್ ಮಾಡೋದು ಏಯ್ಟಿ ಕಿಲೋಮೀಟರ್ಸ್ ಪರ್ ಅವರಿಗೆ ಡಿಸೈನ್ ಮಾಡಿದ್ದಾರೆ ಅಂತ ಎಲ್ಲನೂ ಎಲ್ಲ ಸ್ಮೂತಾಗಿ ನಡ್ಕೊಂಡು ಹೋದರೂ ಕೂಡ ಒಂದು ಗಂಟೆಗೆ ನಾಲ್ಕೂವರೆ ಸಾವಿರ ಜನ ಹೋಗ್ಬೋದು. ಅದನ್ನ ಅಂದಾಜು ನಾಲ್ಕು ಸಾವಿರ ಅಂತ ಅಂದ್ಕೊಳ್ಳೋಣ, ಎರಡು ಟ್ರೈನ್ ಹೋದಂಗೆ ಅಷ್ಟೇ ಆಗುತ್ತೆ. ಸೊ ಕೆಪಾಸಿಟಿ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅಷ್ಟೇ ಅಲ್ಲ, ಇನ್ನೊಂದು ನೋಡಿ, ಈಗ ಟನಲ್ ಮೆಟ್ರೋ ಸಿಸ್ಟಮ್ಗೂ ಟನಲ್ ರೋಡ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ, ಟನಲ್ ಮೆಟ್ರೋ ಸಿಸ್ಟಮಲ್ಲಿ ಇವಾಗ ಒಂದು ಮೆಟ್ರೋ ಸ್ಟೇಷನ್ ಇದೆ, ಅದು ಅಂಡರ್ಗ್ರೌಂಡ್ ಮೆಟ್ರೋ ಅಲ್ಲಿ ಆ ಸ್ಟೇಷನಲ್ಲಿ ಆ ಮೆಟ್ರೋ ಅಂಡ್ ಅಂಡರ್ಗ್ರೌಂಡ್ ಇದೆ ಅಂತಂದರೆ ಜನ ಹೋಗ್ತಾರೆ, ಆ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾರೆ ಜನ, ಎಸ್ಕಲೇಟರ್ ಮೇಲೋ ನಡ್ಕೊಂಡೋ ಮಾಡಿ ಮೆಟ್ಲು ಇಳ್ಕೊಂಡೋ ಏನೋ ಕೆಳಗಡೆ ಹೋಗ್ತಾರೆ. ಅದೇ ಅವ್ರು ಹೊರಗೆ ಬರಬೇಕಾದ್ರೂ ಕೂಡ ಅದೇ ರೀತಿ ವಾಪಸ್ ಬರ್ತಾರೆ. ಈ ರೋಡ್ ಹಾಗಾಗಿ ಮೆಟ್ರೋಗೆ ಹೇಗೆ ಬರ್ತಾರೋ, ಯಾರೋ ಡ್ರಾಪ್ ಮಾಡ್ತಾರಾ ಅಥವಾ ನಡ್ಕೊಂಡು ಬರ್ತಾರಾ, ಸಮಥಿಂಗ್ ಲೈಕ್ that. ಅದೇ ನೀವು ಕಾರುಗಳಲ್ಲಿ ಹೋದರೆ ಆ ಕಾರುಗಳು ಆ ಕಾರುಗಳಿಂದ ಮೆಟ್ರೋ ಟನಲ್ಲಿಂದ ಕಾರುಗಳಲ್ಲಿ ಟನಲಲ್ಲಿ ಕಾರಿಂದ ಇಳಿದ್ಬಿಟ್ಟು ಯಾರು ಮೇಲೆ ನಡ್ಕೊಂಡು ಬರೋದಿಲ್ಲ, ಕೆಳಗಡೆಯಿಂದ ಯಾವುದೋ ಮೆಟ್ಲು ಹಿಡ್ಕೊಂಡು ಹೋಗಿ ಅಲ್ಲಿ ಒಂದು ಕಾರ್ ಹಿಡ್ಕೊಳ್ಳೋದಿಲ್ಲ. ಆ ಕಾರೇ ಮೇಲೆ ಬರಬೇಕು, ಆ ಕಾರೇ ಕೆಳಗೆ ಹೋಗಬೇಕು. So it's a it's a huge limitation there. So carrying capacity met tunnel metro ಸಿಸ್ಟಮಲ್ಲಿ it's very high, very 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 high. I mean ಏನು maybe about ten to fifteen times, twenty times compared to carrying capacity of the tunnel road system. ಅಷ್ಟೇ ಅಲ್ಲ, ಈ ಟನಲ್ ಮೆಟ್ರೋ ಸಿಸ್ಟಮಲ್ಲಿ ಎಲ್ಲಿ ನಾವು ಯಾವುದೇ ಜಾಗದಲ್ಲಿ ಆ ಮೆಟ್ರೋ ಸಿಸ್ಟಮ್ ಒಳಗೆ ಹೋಗಿ ಎಲ್ಲಿ ಕನೆಕ್ಟ್ ಸ್ಟೇಷನ್ಸಲ್ಲಿ ಕನೆಕ್ಟಿಂಗ್ ಟ್ರೈನ್ಸ್ ತೊಗೊಂಡು ನಾವು ಬೇರೆ ಯಾವುದೇ ಜಾಗಕ್ಕೆ ಹೋಗ್ಬೋದು. ಈ ಟನಲ್ ರೋಡ್ಸಲ್ಲಿ ಇವಾಗ ನೀವು ಒಂದು ಬರೀ ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದ ಉತ್ತರಕ್ಕೆ ಬರೀ ಸಿಲ್ಕ್ ಬೋರ್ಡಿಂದ ಹೆಬ್ಬಾಳಕ್ಕೆ ನೀವು ಮಾಡಿದ್ದೀರಿ, ಅಲ್ಲಿ ಮಧ್ಯ ಎಲ್ಲೂ ಏನು ಚೇಂಜ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತೀರಿ? ಹೋಗೋದಕ್ಕೆ ಅವಕಾಶ ಇಲ್ಲ. ನೀವು ಟನಲ್ ರೋಡ್ ನೆಟ್ವರ್ಕ್ ಮಾಡ್ತೀರಾ? ನೆಟ್ವರ್ಕ್ ಮಾಡಬೇಕಾ? ನೆಟ್ವರ್ಕ್ ಕನೆಕ್ಟಿವಿಟಿ ಹೇಗೆ ಮಾಡ್ತೀರಿ? It is a very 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 challenging task. ಕೆಪಾಸಿಟಿನೂ ಇಲ್ಲ. ಆ್ಯಕ್ಚುಲಿ ನಮಗೆ ಬೇಕಾಗಿರೋದು ಈ ಥರ ದಟ್ಟಣೆ ಇರಬೇಕಾದ್ರೆ ಲಾಂಗ್ ಟರ್ಮ್.
ಬೇಕಾಗಿರೋದು ಎಕ್ಸ್ಟೆನ್ಸಿವ್ ಮೆಟ್ರೋ ಸಿಸ್ಟಮ್. ಆವಾಗ ಯಾರು ಬೆಂಗಳೂರಲ್ಲಿ ಎಲ್ಲೇ ಇದ್ದರೂ ಕೂಡ ಅವ್ರು ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಒಂದು ಮೆಟ್ರೋ ಟ್ರೈನ್ ಸ್ಟೇಷನ್ ಸಿಕ್ಕೋ ಹಂಗಿದ್ರೆ, ಆವಾಗ ಅವ್ರು ಯಾರು ಬೇಕಾದರೂ, ನಾನು ಹೇಳ್ದಂಗೆ ಬೆಂಗಳೂರು ಬೆಂಗಳೂರು ಟ್ರಾಫಿಕ್ ಕಂಜೆಷನ್ಗೆ ಕಾರಣ ಬಂದು ಎಲ್ಲ ಕಡೆ ಎಲ್ಲ ಜನ ಎಲ್ಲ ಕಡೆಯಿಂದ ಎಲ್ಲ ಬೇರೆ ಬೇರೆ ಕಡೆಗಳು ಓಡಾಡ್ತಾರೆ. ಆ ಸಂಚಾರಕ್ಕೆ ಒಂದು ದಾರಿ ಮಾಡಿಕೊಟ್ರೆ, ಆ ಮೆಟ್ರೋ ಸಿಸ್ಟಮಲ್ಲಿ ದಾರಿ ಮಾಡಿಕೊಟ್ರೆ ಆವಾಗ ಸರ್ಫೇಸ್ ಟ್ರಾಫಿಕ್ ಆಟೋಮ್ಯಾಟಿಕ್ಕಾಗಿ ಬೀಳುತ್ತೆ, ಬೀಳಬೇಕು ಕೂಡ. ಟನಲ್ ರೋಡ್ ಸಿಸ್ಟಮಲ್ಲಿ ಆ ಥರ ಆಗೋದಿಲ್ಲ. ಇನ್ನೂ ಒಂದು ಜನ ಯಾತಕ್ಕೆ ಓಡಾಡ್ತಾರೆ? ಈ ಡಿ ಪಿ ಆರಲ್ಲೇ ಬರೆದಿದೆ ನೋಡಿ, ಆ್ಯಕ್ಚುಲಿ ಸುಮಾರೊಂದು ಎಪ್ಪತ್ತು ಪರ್ಸೆಂಟ್, ಶೇಕಡ ಎಪ್ಪತ್ತು ಕೆಲಸಕ್ಕೆ ಹೋಗೋದಕ್ಕೆ, ಕೆಲಸದಿಂದ ಬರೋದಕ್ಕೆ ಓಡಾಡ್ತಾರೆ. ಆಮೇಲೆ ಒಂದು ಶೇಕಡ ಹದಿನೈದು ವ್ಯಾಪಾರಕ್ಕೋಸ್ಕರ, ಅಂದರೆ ಸಿಟಿಯಲ್ಲಿ ವ್ಯಾಪಾರಕ್ಕೋಸ್ಕರ ಓಡಾಡ್ತಾರೆ. ಹಾಗಾಗಿ ಶೇಕಡ ಎಂಬತ್ತೈದು, ಏಯ್ಟಿ ಫೈವ್ ಪರ್ಸೆಂಟ್ ಜನ ಓಡಾಡೋದು ಈ ಎರಡು ಕಾರಣಗಳಿಗಾಗಿ. ಆಮೇಲೆ ಬೇರೆ ಬೇರೆ ಏನು ಈ ಕಾರ್ಗೋ ವೆಹಿಕಲ್ಸು ಅಥವಾ ಏನು ಬೇರೆ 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 ಅಥವಾ ಆಸ್ಪತ್ರೆಗೆ ಹೋಗೋದು, ಡಾಕ್ಟರ್, ಇಂಥ ಈ ಚಿಲ್ಲರೆ ಎಲ್ಲ ಸೇರಿ ಹದಿನೈದು ಪರ್ಸೆಂಟ್ ಆಗುತ್ತೆ. ಸೊ ಆಮೇಲೆ ಈ ಥರ ಸಾಮಾನ್ಯವಾಗಿ ಜನ ಕೆಲಸಕ್ಕೆ ಹೋಗೋದು ಬರೋರು ಅದರಲ್ಲಿ ನನ್ನ ಅಂದಾಜು ಬಟ್ ನೈಂಟಿ ಪರ್ಸೆಂಟ್ ಅಥವಾ ಇನ್ನೂ ಜಾಸ್ತಿನೇ. ಈ ಈ ಈ ರಿಪೋರ್ಟ್ ಡಿ ಪಿ ಆರಲ್ಲಿ ಹಾಕಿಲ್ಲ, ಅಥವಾ ಮೇ ಬಿ ಇದ್ರೆ ನನಗೆ ಸಿಕ್ಕಿಲ್ಲ, ನನಗೆ ನನಗೆ ಕಂಡು ಬಿದ್ದಿಲ್ಲ. ಆರೋಗ್ಯವಂತರು ಅಂದರೆ ಅವ್ರು ನಡ್ಕೊಂಡೋಗಿ ಮೆಟ್ರೋ ಸ್ಟೇಷನ್ ಒಳಗೆ ಹೋಗಿ ಅಲ್ಲಿ ಮೆಟ್ರೋ ಟ್ರೈನಲ್ಲಿ ಹೋಗಿ ಹೊರಗಡೆ ನಡ್ಕೊಂಡು ಬರೋದಕ್ಕೆ, ಟ್ರೇ ಸ್ಟೇಷನಿಂದ ಹೊರಗೆ ಬರೋದಕ್ಕೆ ಫಿಟ್ ಆಗೋ ಆಗುವಂಥವ್ರು. ಸೊ ಒಳ್ಳೆ ಎಕ್ಸ್ಟೆನ್ಸಿವ್ ಮೆಟ್ರೋ ಸಿಸ್ಟಮ್ ಇದ್ದರೆ, ವ್ಯಾಪಕ ಮೆಟ್ರೋ ಜಾಲ ಇದ್ದರೆ, ಟ್ರಾಫಿಕ್ ಈ ಈ road surface traffic eighty five percent ಅಷ್ಟು ಕಡಿಮೆ ಆಗ್ಬೋದು. Eighty percent okay eighty five percent ಹೇಳಿ eighty five percent of the people use it for that. Okay, maybe seventy seventy five percent ಕಡಿಮೆ ಆದರೂ ಕೂಡ ರೋಡ್ ಸರ್ಫೇಸಲ್ಲಿ ಕಂಜೆಷನ್ ಎಲ್ಲಿರುತ್ತೆ? ಇದು ಪೀಕ್ ಅವರಲ್ಲಿ, ಇದು ಪೀಕ್ ಅವರ್ ಟ್ರಾಫಿಕ್ ಬಗ್ಗೆ. ಓಕೆ, ಸೊ ಈ ಥರ ಇರಬೇಕಾದ್ರೆ ನೀವು ಯಾತಕ್ಕೆ ಟನಲ್ ರೋಡ್ ಮಾಡ್ತಾ ಇದ್ದೀರಿ? ಆಮೇಲೆ ಕನ್ಸ್ಟ್ರಕ್ಷನ್ ಕಾಸ್ಟ್ ನೋಡಿ, ಅದು ಈ construction cost it includes the cost of constructing underground metro stations. Okay, under ಇದು ಇದು ಈ ಓವರ್ ಗ್ರೌಂಡ್ ಮೆಟ್ರೋ ಸಿಸ್ಟಮಲ್ಲಿ ಕನ್ಸ್ಟ್ರಕ್ಷನ್ ಕಾಸ್ಟ್ ಟ್ರ್ಯಾಕ್ ರೆಕಾರ್ಡ್ ಇದು. ಓಕೆ, ಒಂದು ಕಿಲೋಮೀಟರ್ ಕಟ್ಟೋದಕ್ಕೆ ದೂರ tunnel I'm sorry metro system ಕಟ್ಟೋದಕ್ಕೆ ನಾನ್ನೂರು ಕೋಟಿ ಅಂದಾಜು. ಅದೇ ಅಂಡರ್ಗ್ರೌಂಡ್ ಟನಲಲ್ಲಿ ಮಾಡಬೇಕಾದ್ರೆ ಅಂದಾಜು ಒಂದು ಸಾವಿರ ಕೋಟಿ. ಈ ಟನಲ್ ರೋಡ್ದು ಬರೀ ಏನೋ ಎಷ್ಟು ಲಿಮಿಟೇಷನ್ಸ್ ಇದ್ದು ಇದೆ, ಆದರೂ ಕೂಡ ಅದಕ್ಕೂ ಸಾವಿರದ ಐವತ್ತು ಕೋಟಿ ಪ್ರೊಜೆಕ್ಟೆಡ್ ಅವರು ಡಿ ಪಿ ಆರಲ್ಲಿ ಹಾಕಿರೋದು. ಬಟ್ ನಮಗೆ ಈ ಈ ಪ್ರಾಜೆಕ್ಟ್ ರಿಪೋರ್ಟ್ಸಲ್ಲಿ ಅವ್ರು ಹಾಕೋ ಬಡ್ಜೆಟ್ಗೂ ಅದು ಆಮೇಲೆ ನಿಜವಾಗ್ಲೂ ಆಗೋದಕ್ಕೂ ನಮಗೆ ಅದೇ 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 ಒಂಥರ ಕೆಟ್ಟ ಥರ ಟ್ರ್ಯಾಕ್ ರೆಕಾರ್ಡ್ ಇದೆ ಈ ರೋಡ್ ಕನ್ಸ್ಟ್ರಕ್ಷನಲ್ಲಿ. ಅವರು ನೂರು ರೂಪಾಯಿ ಆಗುತ್ತೆ ಅಂತ ಮೊದಲು ಬಡ್ಜೆಟ್ ಹಾಕಿದರೆ ಅದು ನಿಜವಾಗ್ಲೂ ಆಗೋದು ಮುನ್ನೂರು, ನಾನ್ನೂರು, ಐನೂರು ಆಗುತ್ತೆ. ಅವ್ರು ಒಂದು ವರ್ಷಕ್ಕೆ ಮುಗಿಯುತ್ತೆ ಅಂತ ಹಾಕಿದರೆ ಅದು ನಿಜವಾಗ್ಲೂ ಆಗೋದು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ. So metro train system actually it is actual record. Okay, I mean ಏನು ಟ್ರ್ಯಾಕ್ ರೆಕಾರ್ಡ್ ಈಗ ಆ್ಯಕ್ಚುಲಿ ಆಗಿದೆ, ಫ್ಯಾಕ್ಟ್, ಪ್ರೊಜೆಕ್ಟೆಡ್ ಅಲ್ಲ. ಈ ಈ tunnel road system is estimated. So ಈ ಥರ ಎಲ್ಲ ಇರಬೇಕಾದ್ರೆ ನೀವು ಯಾತಕ್ಕೆ ಯಾತಕ್ಕೆ ಇದು ಈ ಟನಲ್ ರೋಡ್ ಮೇಲೆ ನಿಮಗೆ ಅಷ್ಟು ಭಕ್ತಿ, ಯಾತಕ್ಕೆ ನಿಮಗೆ ಅಷ್ಟು, why are you so committed to this tunnel road from Silk Board to Hebbal?